Kantara ಒಂದು ಇದು ಚಾಪ್ಟರ್ ಫಸ್ಟ್. ಹಾಂ ಹಾಂ ಹೇಳಿ ಹೇಳಿ. ಹಾಂ, ಇಲ್ಲ ಇಲ್ಲ ಇಲ್ಲಿ ಇಲ್ಲ. ಸಿಂಗ್ ಸೌಂಡು ನನಗೆ ನನ್ನ ಆ ವ್ಯತ್ಯಾಸ ಇರೋದ್ರಿಂದ ಅದು ಮುಂಚಿನ ದಿನ ನಾನು ಹೇಳಿದ್ನಲ್ಲ, ಫಸ್ಟೇ ಸ್ವಲ್ಪ ಆಗಿದ್ದು, ನೆಕ್ಸ್ಟ್ ಟೈಮ್ ನಾನು ಕರೆಕ್ಟ್ ಮಾಡ್ಕೊಂಡೆ ರೂಮ್ನಲ್ಲಿ ಅದ್ರ ಬಗ್ಗೆ ಎಲ್ಲ ಇದು ಮಾಡಿಕೊಂಡು. ಬಟ್ ಸಿಂಗ್ ಸೌಂಡ್ ಪರಿಚಯ ಇತ್ತು ಸರ್ ನನಗೆ. ಉಳಿದವರು ಕಂಡಂತೆ ಸ್ಟಾರ್ಟಿಂಗ್ನಲ್ಲಿ ನಾನು ಮಾಡಿದ್ದು, ಉಳಿ ರಕ್ಷಿತ್ ಶೆಟ್ಟಿ ಅವ್ರ ಅಲ್ಲಿಗೆ ಬಂದಿತ್ತು ಅದು. ಉಳಿದವರು ಕಂಡಂತೆ ಸ್ಟಾರ್ಟ್ ನನ್ನ ಅನಿಸಿಕೆ, ನಾನು ಸಿಂಗ್ ಸೌಂಡ್ ಮಾಡಿದ್ದು ಅಲ್ಲಿಂದ ಸ್ಟಾರ್ಟಿಂಗಿಂದ. ಮತ್ತು ಆಮೇಲೆ ಒಂದು ಎರಡು ಮೂರು ಸಿನಿಮಾ ನಾನು ಮಾಡಿದ್ದೀನಿ ಸಿಂಗ್ ಸೌಂಡಲ್ಲಿ. ಆ ಗುಂಟಿ ಕೆಲವೆಲ್ಲ ಸಿನಿಮಾ ಎಲ್ಲ ಇವೆ. ಆ ಇಲ್ಲಿ ಅಲ್ಲ, ಅಲ್ಲಿ ಹೇಳಿದ್ದೆ ನಾನು, ಸಿಂಗ್ ಸೌಂಡ್ ಇರುವಾಗ ನೀವು ಹೇಳಿದಾಗ ಆ ಭಯ ಇರುತ್ತೆ, ಒಳ ಭಯ, ಎಲ್ಲಾದ್ರೂ ಮಿಸ್ ಆಗಿ ಹೋಗುತ್ತೇನೋ ಅಂತ. ಮಿಸ್ ಆಗಿ ಅದನ್ನ ಗೊತ್ತಿಲ್ಲ. ಅದು kandeelu ಸಿನಿಮಾ ನೀವು ರಿಲೀಸ್ ಮಾಡಿ ಸದ್ಯ ಹೇಳಿ ಮೇಡಮ್ ಹೇಳಿದ್ರೆ ರಿಲೀಸ್ ಮಾಡ್ತಾರಂತ, ರಿಲೀಸ್ ಮಾಡಿದ್ಮೇಲೆ ನೀವು ಹುಡುಕ್ಬೇಕು ಎಲ್ಲಾದ್ರೂ ನಾನು ಏನಾದ್ರು ಆಗಿದೆ ಅಂತ, ತೊಂದರೆ ಆಗಿದೆ ನನ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ಆಗಿರ್ಬೋದು ಇಲ್ಲ ಅಂತ. ಹ್ಮ್ ಅದು ಸಾರಿ, ರಿಲೀಸ್ ಆದ್ಮೇಲೆ ಹಾಂ ಅದೇ ಯಾವುದೋ ಒಂದು ಹೇಳಿದ್ರೆ ಯಾವುದೋ ಒಂದು ಸಿನಿಮಾ ನಾನೀಗ ಯಾಕೆ ಹ್ಮ್ ಹ್ಮ್ ಪ್ರಥಮ ಸಿನಿಮಾದಲ್ಲಿ ಅಯ್ಯೋ ಸ ಕ್ಲೈಮ್ಯಾಕ್ಸ್ ಅಲ್ಲಿ ಇದ್ಬಿಟ್ಟು ನಾನು
ಕತ್ತಿ ವರ್ಷೆ ಮಾಡ್ತಾರೆ
ಧೈರ್ಯ ಬರುವುದು ನಿನ್ನೊಳಗಿನ ಕಿಚ್ಚಿನಿಂದ,
ಸರ್. ಅದರಲ್ಲಿ ಏನಂದ್ರೆ ಅವರು ಹೌದು ಹೌದು,
ಅದನ್ನೇ ಅದು ಹೇಳುದು.
ಅದು ಬೇಕು. ತುಂಬಾ ಜನ ಬಂದ್ರು, ತುಂಬಾ ಜನ ಬಂದ್ರು. ನನಗೇನಂದ್ರೆ ಈ ಸಿನಿಮಾದಲ್ಲಿ ಇವರು ನಾಲ್ಕು ಜಾಗದಲ್ಲಿ ಮಾತ್ರ ಇವರು ಕಿರ್ಚಿದ್ದಾರೆ, ಬಾಕಿ ಟೋಟಲಿ ಇವರು ಸೈಲೆಂಟ್. ಅಂದ್ರೆ ಹಾ ಸೈಲೆಂಟ್ ಅಂದ್ರೆ ಅವ್ರದ್ದು ಲುಕ್ ಡ್ರಿಂಕ್ ಮಾಡಿರಲ್ಲ, ಗಾಂಜಾ ಎಳ್ದಿರಲ್ಲ, ಬಟ್ ಆ ಲುಕ್ ಕಣ್ಣುಗಳು ಅದು ನಾನು ಬಯಸ್ತೇನೆ.
ಯಾಕೆ ಸರ್?
ಯಾಕಂದ್ರೆ ಈಗ ಅವಾರ್ಡ್ ನೀವು ಮಾಡಿ ಸಿನಿಮಾ ಅವಾರ್ಡ್ ಬಂದಿರೋದ್ರಿಂದ ನಿಮ್ಮನ್ನು ತುಂಬಾ ಜನ ಹಿಡಿದಾಕೊಳ್ತಿರ್ತಾರೆ.
ಅಲ್ಲ ಸರ್, ನಾನು ಈಗ ಮತ್ತೆ ಇನ್ನೊಂದು ಸಿನಿಮಾ ಆರ್ಟ್ ಮಾಡ್ತಾ ಇದ್ದೀನಿ.
ಬೇಕಾದಷ್ಟು ಸಿನಿಮಾಗಳಿಗೆ ಮಾಡಿದ್ದಾರೆ, ಮತ್ತೆ ಇದರಲ್ಲಿ ಹೀರೋ ಆಗಿ ಅವರೇ ಮಾಡಿದ್ರು.
ಈಗ ಮೊನ್ನೆ ಮೊನ್ನೆ ಪ್ರಕಾಶ್ ಇರುತ್ತೆ ಒಂದು ಸಿನಿಮಾ ಆಗಿದೆ, ಮತ್ತೆ ಇದು ಆಗಿದೆ, ಈಗ ಇನ್ನೊಂದು ಸಿನಿಮಾ ಮಾಡ್ತೇನೆ. ಆರ್ಟ್ ಆರ್ಟ್ ಮೂವಿ ಏನೋ ಗೊತ್ತಿಲ್ಲ, ನಾನು ನೋಡ್ಕೊಂಡು ಬರ್ತಾಯಿದ್ದೆ. ಬಟ್ ನನಗೆ ಇಷ್ಟ ಇದೆ ಆ, ಈ ಪಾತ್ರಗಳನ್ನು. ನನಗನ್ಸಿದೆ, ನಾನು ನನ್ನ ಹೆಗ್ಗಳಿಕೆ ಅಲ್ಲ, ಪಾತ್ರವನ್ನು ಕೊಟ್ಟಾಗ ನಿರ್ದೇಶಕರ ಹೇಳಿದ ಹಾಗೆ ಅಥವಾ ಅವರ ಇಡೀ.